ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. Ladakh ನಲ್ಲಿ ಭಾರತ ಹೆಜ್ಜೆ, 4000 ಮೀಟರ್ ಎತ್ತರದಲ್ಲಿ ಏರ್ಫೀಲ್ಡ್, ಚೀನಾ ಕುತಂತ್ರಕ್ಕೆ ಬಿಗಿ ಮೂಗುದಾರ. ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಗಡಿಯಲ್ಲಿ ಸದಾ ಕಿರಿಕಿರಿ ಮಾಡೋ ಚೀನಾ ವಿರುದ್ಧ ಭಾರತ ಮತ್ತೊಂದು ಸ್ಟ್ರಾಟಜಿಕ್ ಹೆಜ್ಜೆ ಇಟ್ಟಿದೆ. ಚೀನಾ ಗಡಿಗೆ ಹತ್ತಿರದಲ್ಲಿ ಪೂರ್ವ Ladakh ಭಾಗದಲ್ಲಿ ಇಂಪಾರ್ಟೆಂಟ್ ಏರ್ಫೀಲ್ಡ್ ರೆಡಿ ಮಾಡಿದೆ. ಇದು ನೆಲಮಟ್ಟದಿಂದ ಸುಮಾರು 13,700 ಅಡಿ ಹೈಟ್ ಇದೆ. ಆಲ್ಮೋಸ್ಟ್ 4000 ಮೀಟರ್ ಎತ್ತರ ಇದೆ. 4 ಕಿಲೋಮೀಟರ್ ಎತ್ತರ ಹೈಟ್ ಮೇಲೆ. ಅಕ್ಟೋಬರ್ನಲ್ಲಿ ಕಾರ್ಯಾಚರಣೆಗೆ ರೆಡಿ ಕೂಡ ಆಗಿರುತ್ತೆ, ಆಲ್ಮೋಸ್ಟ್ ಆಗಿದೆ ಕೆಲಸ. ತುರ್ತು ಕಾರ್ಯಾಚರಣೆಗಾಗಿ ಇಲ್ಲಿ 3 ಕಿಲೋಮೀಟರ್ ಉದ್ದದ ರನ್ವೇ ಕೂಡ ನಿರ್ಮಾಣ ಮಾಡಲಾಗ್ತಿದೆ. ಅಷ್ಟು ಎತ್ತರದಲ್ಲಿ 3 ಕಿಲೋಮೀಟರ್ ಲಾಂಗ್ ರನ್ವೇ. ಚೀನಾ ಕಟ್ಟಿ ಹಾಕೋ ನಿಟ್ಟಿನಲ್ಲಿ ಗಡಿಗೆ ರಕ್ಷಣೆ ಒದಗಿಸೋದರ ಭಾಗವಾಗಿ ಕ್ರಿಟಿಕಲ್ ಏರಿಯಾಗಳಿಗೆ ಸಂಪರ್ಕ ಕೊಡೋಕೆ, ತುರ್ತಾಗಿ ಸೇನೆಯನ್ನ ನಮ್ಮ ಎಕ್ವಿಪ್ಮೆಂಟನ್ನು ಅಲ್ಲಿಗೆ ಮೂವ್ ಮಾಡೋಕೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಭಾರತಕ್ಕೆ. ಅದರಲ್ಲೂ ಚೀನಾ ಏನಾದರೂ ದಾಳಿ ಮಾಡಿಕೊಂಡು ಬಂದರೆ ಪ್ರತಿ ದಾಳಿ ನಡೆಸೋಕು ಈ ಏರ್ಫೀಲ್ಡ್ ಗೇಮ್ ಚೇಂಜರ್. ಹಾಗಿದ್ರೆ ಭಾರತ ಮಾಡಿರೋ ಏರ್ಫೀಲ್ಡ್ನ ಮಹತ್ವ ಏನು? ಈ ಏರ್ಫೀಲ್ಡ್ ನಿರ್ಮಾಣದ ಹಿಂದೆ ಭಾರತದ ತಂತ್ರ ಏನು? ಮುಂದೆ ಭಾರತಕ್ಕೆ ಇದು ಹೇಗೆ ಉಪಯೋಗಕ್ಕೆ ಬರುತ್ತೆ ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಎಲ್ಲಿದೆ ಏರ್ಫೀಲ್ಡ್? ಸ್ನೇಹಿತರೆ, ಪೂರ್ವ Ladakh ನ ಮುಧ್ ನ್ಯೋಮಾ ಅನ್ನೋ ಪ್ರದೇಶದಲ್ಲಿ ಈ ಏರ್ಫೀಲ್ಡ್ ನಿರ್ಮಾಣ ಆಗಿದೆ. ಪ್ರಾಜೆಕ್ಟ್ ಹಿಮಾಂಕ್ ಅಡಿಯಲ್ಲಿ 13,700 ಅಡಿ ಎತ್ತರದಲ್ಲಿ ಇದನ್ನ ಬಿಲ್ಡ್ ಮಾಡಿದ್ದಾರೆ. ಅಂದ್ರೆ ಭೂಮಿಯ ತಳಮಟ್ಟದಿಂದ 4000 ಮೀಟರ್ ಅಥವಾ 4 ಕಿಲೋಮೀಟರ್ ಎತ್ತರದಲ್ಲಿ ಎಮರ್ಜೆನ್ಸಿ ಆಪರೇಷನ್ಗಳಿಗಾಗಿನೇ ಸುಮಾರು 45 ಮೀಟರ್ ಅಗಲ ಹಾಗೂ 3 ಕಿಲೋಮೀಟರ್ ಉದ್ದದ ರನ್ವೇ ರೆಡಿ ಆಗ್ತಿದೆ. ಇದರಲ್ಲಿ ಫೈಟರ್ ಜೆಟ್, ಸಾರಿಗೆ ವಿಮಾನ, ಹೆಲಿಕಾಪ್ಟರ್ ಹೀಗೆ ಭಾರೀ ಗಾತ್ರದ ಮಿಲಿಟರಿ ಏರ್ಕ್ರಾಫ್ಟ್ಗಳನ್ನು ಹ್ಯಾಂಡಲ್ ಮಾಡೋ ರೀತಿ ವ್ಯವಸ್ಥೆ ಮಾಡಲಾಗಿದೆ. ಹಾಗೆ ನೋಡಿದ್ರೆ ಈ ಯೋಜನೆ ಕೈಗೊಂಡು ತುಂಬ ವರ್ಷ ಆಗಿಲ್ಲ. ಚೀನಾ ಜೊತೆಗೆ ಗಲ್ವಾನ್ ಸಂಘರ್ಷ ಆದಮೇಲೆ ಭಾರತ ತುಂಬ ಅಲರ್ಟ್ ಆಯಿತು. ಗಲ್ವಾನ್ ಸಂಘರ್ಷ ಆದ ಮರುವರ್ಷ 2021ರಲ್ಲಿ ಸರ್ಕಾರದ ನಿರ್ಮಾಣಕ್ಕೆ ಬಜೆಟ್ನಲ್ಲಿ 214 ಕೋಟಿ ರೂಪಾಯಿ ದುಡ್ಡಿಡ್ತು. ವೇಗವಾಗಿ ಕೆಲಸನೂ ಶುರುವಾಯಿತು. ಈಗ ರೆಡಿನೇ ಆಗಿ ಹೋಗಿದೆ. ಈ NyomaAirField ಭಾರತ ಚೀನಾ ನಡುವಿನ LAC ಗಡಿಯಿಂದ ಕೇವಲ 35ರಿಂದ 40 ಕಿಲೋಮೀಟರ್ ದೂರದಲ್ಲಿದ್ದು ಭಾರತಕ್ಕೆ ಸ್ಟ್ರಾಟಜಿಕಲಿ ತುಂಬಾ ಇಂಪಾರ್ಟೆಂಟ್. ಭಾರತಕ್ಕೆ ಹೇಗೆ ಲಾಭ ಸ್ನೇಹಿತರೆ? ಇದು ಅಡ್ವಾನ್ಸ್ ಲ್ಯಾಂಡಿಂಗ್ ಗ್ರೌಂಡ್ ಏರ್ಫೀಲ್ಡ್. ಈ ನ್ಯೋಮಾ ಏರ್ಫೀಲ್ಡ್ನಿಂದ ಭಾರತದ ಉತ್ತರ ಗಡಿ ಪ್ರದೇಶಗಳಿಗೆ ಹಿಂದೆಂದಿಗಿಂತಲೂ ಕಮ್ಮಿ ಅವಧಿಯಲ್ಲಿ ಸೇನೆ ಸಲಕರಣೆ ಮೂವ್ ಮಾಡಬಹುದು. ಚೀನಾ ಗಡಿಯಲ್ಲಿ ಭಾರತ ಏನಾದರೂ ತುರ್ತು ಸಂದರ್ಭ ಬಂದ್ರೆ, ಸಂಘರ್ಷ ಶುರುವಾದ್ರೆ ಹೆಚ್ಚಿನ ಸೇನಾ ತುಕಡಿಯನ್ನ ಕ್ವಿಕ್ಲಿ ಕಳಿಸ್ಬೋದು. ಹಾಗೆ ಸೇನೆಗೆ ಯುದ್ಧದಲ್ಲಿ ಹೋರಾಡೋಕೆ ಬೇಕಾಗೋ ಸ್ಫೋಟಕಗಳು, ಹೀಗೆ ಎಲ್ಲವನ್ನ ತಕ್ಷಣವೇ ಅಲ್ಲಿಗೆ ತಲುಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಪರ್ವತದಂತಹ ಎತ್ತರ ಪ್ರದೇಶಗಳಲ್ಲಿ ವಾಹನ ಸರಿಯಾಗಿ ಹೋಗದೇ ಇರೋ ಕಡೆ ಕೂಡ ಸೇನೆ ನಿಯೋಜಿಸೋಕೆ ಇದರಿಂದ ಹೆಲ್ಪ್ ಆಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇದರಿಂದ ಚೀನಾ ಜೊತೆಗಿನ 3488 ಕಿಲೋಮೀಟರ್ ಉದ್ದದ LAC ಬಾರ್ಡರ್ಗೂ ಭಾರತದ ಕನೆಕ್ಟಿವಿಟಿ ಇಂಪ್ರೂವ್ ಆಗುತ್ತೆ. ಮೊದಲೆಲ್ಲ ಸ್ನೇಹಿತರೆ, 7000 ಅಡಿ ಎತ್ತರದಲ್ಲಿ ಮಣ್ಣಲ್ಲಿ ನಿರ್ಮಾಣ ಮಾಡಿದ್ದ ಏರ್ಫೀಲ್ಡ್ ಇತ್ತು. ಹಾಗಾಗಿ Mi-17 ಅಂತ ಹೆಲಿಕಾಪ್ಟರ್ಗಳನ್ನ, ಲೈಟ್ ವೇಟ್ನ ಏರ್ಕ್ರಾಫ್ಟ್ಗಳನ್ನ ಬಳಸ್ತಾ ಇದ್ರು. ಆದ್ರೀಗ ಸಿಮೆಂಟ್ ಕಾಂಕ್ರೀಟ್ನಿಂದ ಪ್ರಾಪರ್ ಏರ್ಫೀಲ್ಡ್ ರೆಡಿ ಆಗಿದೆ. ಹೀಗಾಗಿ ಬೃಹತ್ ಗಾತ್ರದ C-17 transport aircraft ಹಾಗೂ Su-30 MK ಹಾಗೂ ರಫೈಲ್ನಂಥ ಫೈಟರ್ ಜೆಟ್ಗಳನ್ನ ಕೂಡ ಲ್ಯಾಂಡ್ ಮಾಡ್ಬೋದು. ಅದರಲ್ಲೂ ಕೂಡ ಈ C-17 ಹೋಗಿ ಲ್ಯಾಂಡ್ ಆಗುತ್ತಂದ್ರೆ ತುಂಬಾ ಇಂಪಾರ್ಟೆಂಟ್. ಇದರಲ್ಲಿ ಟ್ಯಾಂಕ್ಗಳನ್ನ, ಗನ್ಗಳನ್ನ, ದೊಡ್ಡ ದೊಡ್ಡ ಆರ್ಟಿಲರಿ ಗನ್ಗಳನ್ನ, ಹಾಗೆ ಸೇನೆಯನ್ನ ಎಲ್ಲವನ್ನ ಕ್ವಿಕ್ ಆಗಿ ತಲುಪಿಸ್ಲಿಕ್ಕಾಗತ್ತೆ C-17 ಹೋಗಿ ಲ್ಯಾಂಡ್ ಆಗುತ್ತೆ ಅಂತ ಹೇಳಿದ್ರೆ. ಇದು ಹ್ಯೂಜ್ ಟ್ರಾನ್ಸ್ಪೋರ್ಟ್ ಏರ್ಕ್ರಾಫ್ಟ್ ಅದು. ಜೊತೆಗೆ ಸ್ನೇಹಿತರೆ, ಯುದ್ಧಗಳಲ್ಲಿ ಏರ್ಫೀಲ್ಡ್ನ ಮಹತ್ವ ಏನು ಅನ್ನೋದನ್ನ ಮೊನ್ನೆ ಮೊನ್ನೆ ಇರಾನ್ ಇಸ್ರೇಲ್ ಸಂಘರ್ಷ ಕೂಡ ತೋರಿಸ್ಕೊಟ್ಟಿದೆ. ಇಸ್ರೇಲ್ ವಿರುದ್ಧ ಒಂದೇ ಒಂದು ವಿಮಾನ ಹಾರೋಕ್ಕೂ ಇಸ್ರೇಲ್ ಸೇನೆ ಇರಾನ್ಗೆ ಅವಕಾಶ ಕೊಡಲಿಲ್ಲ. ಎಲ್ಲ ಏರ್ ಬೇಸ್ಗಳನ್ನ ಧ್ವಂಸ ಮಾಡಿದ್ರು ಫಸ್ಟ್ಗೆ. ಕಾಟಾಚಾರಕ್ಕೂ ಇರಾನ್ನ ಏರ್ಫೋರ್ಸ್ಗೆ ಹಾರಿ ಫೈಟ್ ಮಾಡೋಕ್ಕಾಗಲಿಲ್ಲ. ಹೀಗಾಗಿ ಚೀನಾ ವಿರುದ್ಧ ನಮ್ಮ ಸೇನೆ ಗಟ್ಟಿಯಾಗಿ ನಿಂತ್ಕೋಬೇಕು ಅಂದ್ರೆ ಅಲ್ಲಿ ಇಂಥ ಏರ್ಫೀಲ್ಡ್ ಮುಖ್ಯ ಆಗುತ್ತೆ. ಅದರಲ್ಲೂ ಗಲ್ವಾನ್ ಸಂಘರ್ಷ ಆದಾಗಿನಿಂದ ಭಾರತ ಈ ಪ್ರದೇಶದಲ್ಲಿ ತನ್ನ ಮೂಲ ಸೌಕರ್ಯ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಡ್ತಾ ಇದೆ. Ladakh ಸೇರಿ ಅದರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಭಾರತ ಹೆಚ್ಚಿನ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡ್ಕೊಳ್ತಾ ಇದೆ. ಈಗ ಆಲ್ರೆಡಿ ಈ ಭಾಗದಲ್ಲಿ ಸೇನಾ ತುಕಡಿಗಳನ್ನ, ಸೇನಾ ಸಲಕರಣೆಗಳನ್ನ ಸಾಗಿಸೋಕೆ ಹಲವು ರಸ್ತೆ ಹಾಗೂ ಸುರಂಗಗಳನ್ನ ನಿರ್ಮಾಣ ಮಾಡಿದೆ. ಬೆಲಾಸ್ಪುರ್, ಮನಾಲಿ, ಲೇ ನಡುವೆ ರೈಲು ಸಂಪರ್ಕಕ್ಕಾಗಿ 1.31 ಕೋಟಿ ರೂಪಾಯಿ ಮಂಜೂರು ಮಾಡಲಾಗಿದೆ. ದಿಲ್ಲಿಯಿಂದ ಲೇಗೆ ಮುಂಚೆ ಬಸ್ ಮೂಲಕ 40 ಗಂಟೆ ಪ್ರಯಾಣ ಮಾಡಬೇಕಾಗಿತ್ತು. ಆದರೆ ರೈಲು ವ್ಯವಸ್ಥೆಯಿಂದ ಕೇವಲ 20 ಗಂಟೆಯಲ್ಲಿ ದಿಲ್ಲಿ ತಲುಪಬಹುದು. ಏನು ವಿಶ್ವದ ಅತಿ ಎತ್ತರದ ರೈಲ್ವೆ ಬ್ರಿಡ್ಜ್ ಚೆನಾಬ್ ಬ್ರಿಡ್ಜ್ ಕಾಮಗಾರಿ ಮುಗಿಸಿ ಲೇ ಏರ್ಪೋರ್ಟ್ ವಿಸ್ತರಣೆ, ಹೀಗೆ ಹಲವು ಪ್ರಾಜೆಕ್ಟ್ ಅನ್ನು ಕೂಡ ಕೈಗೊಂಡಿದೆ ಭಾರತ. ಇದರ ಜೊತೆಗೆ ಈ ಅಡ್ವಾನ್ಸ್ ಲ್ಯಾಂಡಿಂಗ್ ಗ್ರೌಂಡ್ ಸೇನೆಗೆ ಲಭ್ಯ ಆದಾಗ ಇನ್ನಷ್ಟು ಹತ್ತಿರ ಆಗುತ್ತೆ ಬಾರ್ಡರ್. ಬಾರ್ಡರ್ ಕನೆಕ್ಟಿವಿಟಿ ಡ್ರಾಸ್ಟಿಕಲಿ ಇಂಪ್ರೂವ್ ಆಗುತ್ತೆ. ರಿಮೋಟ್ ಏರಿಯಾದಲ್ಲಿ ಮಿಲಿಟರಿ ಏರ್ಕ್ರಾಫ್ಟ್ಗಳಿಗೆ ಬೇಕಾದ ಲ್ಯಾಂಡಿಂಗ್ ವ್ಯವಸ್ಥೆ, ಅವುಗಳಿಗೆ ಇಂಧನ ತುಂಬಿಸೋದು, ಹೀಗೆ ಅಗತ್ಯ ವ್ಯವಸ್ಥೆಗಳಿಗೆ ತುಂಬ ಅನುಕೂಲ ಆಗುತ್ತೆ. ಅದರಲ್ಲೂ ಈ ಏರ್ಫೀಲ್ಡನ್ನು 24/7 ಸೇವೆಗೆ ಲಭ್ಯ ಇರೋ ರೀತಿ ನೋಡ್ಕೊಳ್ತಾ ಇದ್ದಾರೆ. ಮಿಲಿಟರಿ ಹಾಗೂ ನಾಗರಿಕ ಉದ್ದೇಶಕ್ಕೂ ಬಳಸ್ಬೋದು. ಇದರಿಂದ ಈ ಭಾಗದಲ್ಲಿ ಆರ್ಥಿಕ ಚಟುವಟಿಕೆಗಳಿಗೂ ಬೂಸ್ಟ್ ಸಿಗುತ್ತೆ ಅನ್ನೋ ಲೆಕ್ಕಾಚಾರ ಇದೆ. ಟೂರಿಸಂ ಕೂಡ ಇಂಪ್ರೂವ್ ಆಗ್ಬೋದು ಅನ್ನೋ ಲೆಕ್ಕಾಚಾರ ಇದೆ. Ladakh ಗೆ ಬೇಕಾದ ಅಗತ್ಯ ಸಂಪನ್ಮೂಲಗಳ ಆಮದು ರಫ್ತಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಕಮರ್ಷಿಯಲ್ ಫ್ಲೈಟ್ಗಳ ಮೂಲಕ ಸರಕು ಸಾಗಾಣಿಕೆ ಜೊತೆಗೆ ಟೂರಿಸಂ, ಮೆಡಿಕಲ್ ಎಮರ್ಜೆನ್ಸಿ, ಹೀಗೆ ಹಲವು ಕಾರಣಕ್ಕೆ ಮಲ್ಟಿಪರ್ಪಸ್ ಏರ್ ಬೇಸ್ ಆಗಿ ಅಥವಾ ಏರ್ ಫೀಲ್ಡ್ ಆಗಿ ಇದು ಕೆಲಸ ಮಾಡುತ್ತೆ. ಸ್ನೇಹಿತರೆ, ಸದ್ಯ ಭಾರತ ಹಾಗೂ ಚೀನಾ ಬಾರ್ಡರ್ನಲ್ಲಿ ಲೇ ಏರ್ ಫೀಲ್ಡ್ ಇದೆ, ಟಾಯ್ಸ್ ಏರ್ ಫೀಲ್ಡ್ ಇದೆ ಹಾಗೂ ದೌಲತ್ ಬೇಗ್ ಓಲ್ಡಿ ಏರ್ ಬೇಸ್ ಇದೆ. ಆದರೆ ಇವೆಲ್ಲ ಸಿಕ್ಕಾಪಟ್ಟೆ ಮಣ್ಣಿಂದ ಕೂಡಿರೋ ಏರ್ ಫೀಲ್ಡ್ಗಳು, ಫೈಟರ್ ಜೆಟ್ ಲ್ಯಾಂಡ್ ಮಾಡೋಕ್ಕಾಗಲ್ಲ. ಇನ್ನು ಪರ್ಮಾ ವ್ಯಾಲಿಯಲ್ಲೂ ಕೂಡ ಹೊಸ ಏರ್ ಬೇಸ್ಗೆ ಪ್ರಪೋಸಲ್ ಇದೆ. ಸೊ ಅವುಗಳ ಸಾಲಿಗೆ ಈ ಹೊಸ ಸ್ಟ್ರಾಟಜಿಕ್ ಏರ್ ಫೀಲ್ಡ್ ಈಗ ಸೇರ್ಪಡೆಯಾಗಿದೆ. ಹಾಗೆ ನೋಡಿದ್ರೆ ಈ ಏರ್ ಫೀಲ್ಡ್ ನಿರ್ಮಾಣ ಸುಲಭ ಕೂಡ ಇರಲಿಲ್ಲ. ಅಪಾರ ಪ್ರಮಾಣದ ನೀರು, ಸಿಮೆಂಟ್ ಸಾಗಿಸಬೇಕು ಮೊದಲಿಗೆ. ಚಳಿಗಾಲದಲ್ಲಿ -35ನಿಂದ 40 ಡಿಗ್ರಿ ಮೈನಸ್ ಹೋಗಿರುತ್ತೆ. ಅಂಥ ಕಠಿಣ ಸವಾಲುಗಳಲ್ಲೂ ಕೂಡ ಸಾವಿರಾರು ಕಾರ್ಮಿಕರು ಕೆಲಸ ಮಾಡಬೇಕು, ಇಂಜಿನಿಯರ್ಸ್ ಕೆಲಸ ಮಾಡಬೇಕು. ಅದೆಲ್ಲ ಮಾಡಿ 90% ಕಾಮಗಾರಿ ಮುಗಿದು ಆಲ್ಮೋಸ್ಟ್ ರೆಡಿಯಾಗಿ ಹೋಗಿದೆ. ನಿಮಗೆ ಆಲ್ರೆಡಿ ಹೇಳಿದ ಹಾಗೆ ಇದೇ ವರ್ಷದ ಅಕ್ಟೋಬರ್ ವೇಳೆಗೆ ಕೆಲಸ ಕಂಪ್ಲೀಟ್ ಮಾಡೋ ಗುರಿ ಕೂಡ ಇಟ್ಕೊಳ್ಳಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.